ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಪಾವನ ಭಾಗವತ್ ಅವರು ಬಂದಿದ್ದಾರೆ. ಅವರು ಇವತ್ತು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಪಾವನವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ತೆ.
ಇವತ್ತು ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಬೆಂಡಿ ಫ್ರೈ.
ಬೆಂಡಿ ಫ್ರೈನಾ? ಓಕೆ. ಈ ಬೆಂಡಿ ಫ್ರೈಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಬೆಂಡೆಕಾಯಿ ಇದು ಚೊಟ್ಟು ಬಿಡಿಸ್ಕೊಂಡಿದ್ದೀನಿ ಆ ಕಡೆ ಈ ಕಡೆ, ಒಂದು ಸೀಳಿದ್ದೀನಿ ಮಧ್ಯ. ಆಮೇಲೆ ಸಾಸಿವೆ, ಬೆಳ್ಳುಳ್ಳಿ, ಹಸಿಮೆಣಸು, ಬ್ಲ್ಯಾಕ್ ಸಾಲ್ಟ್ ಅಥವಾ ಸೈಂಧವ ಲವಣ, ಕಾರ್ನ್ಫ್ಲೋರ್, ಆಮೇಲೆ ಆಮ್ಚೂರ್ ಪೌಡರು, ರೆಡ್ ಚಿಲ್ಲಿ ಪೌಡರ್, ಉಪ್ಪು.
ಓಕೆ, ಸರಿ. ತುಂಬ ಸಿಂಪಲ್ ಆಗೇ ಇದೆ ಸಾಮಗ್ರಿಗಳು. ಇದನ್ನ ನೀವು ಹೇಳೋದು ಚೊಟ್ಟು ತೆಗೊಂಡು ಸ್ವಲ್ಪ ಈ ಥರ ಈ ಸೀಳ್ಕೊಂಡಿದ್ದೀರಾ ಒಂದು ಮಧ್ಯದಲ್ಲಿ ಅಲ್ವಾ?
ಮಧ್ಯ ಸೀಳ್ಕೊಂಡು. ಹೌದು ಹೌದು ಹೌದು.
ಓಕೆ, ಶುರು.
ಮತ್ತೇನು ಅಂದರೆ ಸ್ವಲ್ಪ ಎಳೆ ಬೆಂಡೆಕಾಯಿನೇ ಬೇಕು ಇದಕ್ಕೆ, ಬಲ್ತಿರೋ ಬೆಂಡೆಕಾಯಿ ಚೆನ್ನಾಗಾಗಲ್ಲ ಅದನ್ನು.
ಹ್ಞೂ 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 ಹೌದೌದು, ಒಂಥರ ಕಚ್ಚ ಕಚ್ಚ ಬಲ್ತಿರೋ ಬೆಂಡೆಕಾಯಿ ಯಾವುದಕ್ಕೂ ಚೆನ್ನಾಗಿರಲ್ಲ ಆ್ಯಕ್ಚುಲಿ, ಇದಕ್ಕಂತೂ ಎಳೆದಿದ್ರೇ ಚೆನ್ನಾಗೆ ಅಂತ.
ಹೌದು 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 ಹೌದು.
ಓಕೆ, ಸರಿ. ಸೊ ಶುರು ಮಾಡೋಣಲ್ಲ.
ಆಯಿತು,
ಏನು ಬೇಕು ಫಸ್ಟ್? ಏನು ಮಾಡ್ಕೊಳ್ತೀರಾ?
ಒಂದು ಪ್ಯಾನ್ ಕೊಡಿ, ಇದನ್ನು ಫ್ರೈ ಮಾಡ್ಕೊಳ್ತೀನಿ.
ಒಲೆ ಹಚ್ಕೊಂತೀರಾ? ಗ್ಯಾಸ್?
ಹಾಂ ಆಯ್ತು.
ಇದು ಬೆಂಡಿ ಫ್ರೈ ಅಂದರೆ ಯಾವ ಕಡೆದಿದು?
North Indian dish.
North Indian ಬೆಂಡಿ ಫ್ರೈ ಅಂತೆಲ್ಲ ಮಾಡ್ತಲ್ಲ, ಅದೇ ಥರನೇನಾ?
ಹೌದು ಹೌದು ಹೌದು.
ಓಕೆ.
ಎಣ್ಣೆ ಕೊಡಿ, ರಿಫೈನ್ಡ್ ಆಯಿಲ್.
ಹ್ಞೂ ಹ್ಞೂ
ಇದು ಚಪಾತಿಗೆ, ಪೂರಿಗೆ, ಕುಲ್ಚ, ರೋಟಿ ಇದೆಲ್ಲ ಅದಕ್ಕೆ ಚೆನ್ನಾಗಾಗುತ್ತೆ.
ಹ್ಞೂ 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 ಅಂದರೆ ಒಂಥರ ಸೈಡ್ ಡಿಶ್ ಥರನಾ ಇದು?
ಸೈಡ್ ಡಿಶ್.
ರೊಟ್ಟಿ ಇದು.
ಹೌದು ಹೌದು ಹೌದು.
ಓಕೆ ಓಕೆ, ಸರಿ. ಸೊ ಸುಮಾರೆಲ್ಲ ನಾರ್ತ್ ಇಂಡಿಯನ್ದು ಎಲ್ಲ ಕಲ್ತಿದ್ದೀರಾ ಈಗ?
ಹ್ಞೂ
ಆಲ್ರೆಡಿ ಒಂದೆರಡು ಮೂರು ಥರದ್ದು ನಾರ್ತ್ ಇಂಡಿಯನು ತೋರಿಸಿದ್ದೀರಾ, ಒಂದು ಸೌತ್ ಇಂಡಿಯನ್ ಅಡುಗೆ ಮಾಡಿದ್ದೀರಾ.
ಹಾಂ ಹೌದು. ಆಲೂ ಟಿಕ್ಕಿ ಇದನ್ನು ತೋರಿಸ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಎರಡು ನಾರ್ತ್ ಇಂಡಿಯನ್. ಇದು ನಾರ್ತ್ ಇಂಡಿಯನ್. ಬೆಂಡೆಕಾಯಿ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಸೊ ಅಡುಗೆ ಮಾಡೋದೆಲ್ಲ ಇಂಟ್ರೆಸ್ಟ್ ಅಂದ್ಬಿಟ್ಟು ಎಲ್ಲ ಥರದ್ದು ಕಲ್ತಿದ್ದೀರಾ ಅಲ್ವಾ? ಏನು ಬೇಕು ಅದಕ್ಕೆ?
ಹೌದು, ಒಂದು ಸೌಂಟ್ ಕೊಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು.
ಹ್ಞೂ
ಇದು ಲೋಳೆ ಇರುತ್ತಲ್ಲ, ಅದಕ್ಕೆ ಆಮ್ಚೂರ್ ಪೌಡರ್ ಹಾಕಬೇಕು.
ಹ್ಞೂ ಹ್ಞೂ
ಆಮ್ಚೂರ್ ಪೌಡರ್ ಬೇಕು.
ಓಕೆ. ಯಾವುದಿದ್ರಲ್ಲ ಆಮ್ಚೂರ್ ಪೌಡರ್?
ಇದು ಆಮ್ಚೂರ್ ಪೌಡರ್.
ಓಕೆ. ಆಮ್ಚೂರ್ ಪೌಡರ್ ಹಾಕಿದರೆ ಲೋಳೆ ಬರಲ್ವಾ?
ಇಲ್ಲ, ಇದು ಹುಳಿ ಅಂಶ ಇರುತ್ತಲ್ಲ, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಓಕೆ.
ನಮ್ಮದು ಸೌತ್ ಇಂಡಿಯನ್ ಅಡುಗೆಯಲ್ಲಿ ಹುಣಸೆಹಣ್ಣು ಹಾಕ್ತೀವಿ.
ಹ್ಞೂ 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 ಓಕೆ ಓಕೆ, ಸರಿ.
ನಾರ್ತ್ ಇಂಡಿಯನ್ದಲ್ಲಿ ಅವರು ಆಮ್ಚೂರ್ ಪೌಡರನ್ನು ಹಾಕ್ತಾರೆ ಹುಳಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಇಲ್ಲಾಂದರೆ ಹುಣಸೆಹಣ್ಣು ಹಾಕ್ಕೊಳ್ಬೋದು.
ಇದು ಇಲ್ಲದೇ ಇದ್ರೆ ಅದ್ರ ಬದಲು ಎಲ್ಲರೂ ಮನೇಲಿ ಇಟ್ಕೊಂಡಿರಲ್ಲ ಆಮ್ಚೂರ್ ಪೌಡರ್, ಅವಾಗ ಹುಣಸೆ ಹಣ್ಣಿನ ರಸ ಹಾಕ್ಕೋಬೋದು.
ಹ್ಞೂ ಹೌದು, ಹುಣಸೆ ಹಣ್ಣಿನ ರಸ ಹಾಕ್ಬೋದು. ಹೌದು,
ಆದರೆ ಪಕ್ಕಾ ನಾರ್ತ್ ಇಂಡಿಯನ್ ಅಂದರೆ ನೀವು ಹೇಳಿದಾಗೆ ಆಮ್ಚೂರ್ ಪೌಡರ್ ಎಲ್ಲ ಅಲ್ಲಿ ಜಾಸ್ತಿ ಉಪಯೋಗಿಸೋದಲ್ವಾ?
ಆಮ್ಚೂರ್. ಹೌದು ಹೌದು.
ಹ್ಞೂ ಹ್ಞೂ
ಅಂದರೆ ಮಾವಿನಕಾಯಿನ ಸಣ್ಣದಾಗಿ ಹೆಚ್ಚಿ ಬಿಸಿಲಲ್ಲಿ ಒಣಗಿಸಿ ಪೌಡರ್ ಮಾಡ್ಕೊಂಡಿರೋದು, ಅದೇ ಆಮ್ಚೂರ್ ಪೌಡರ್.
ಹ್ಞೂ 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 ಹೌದು ಹೌದು, ಕರೆಕ್ಟು. ಚೆನ್ನಾಗಿ ಬರುತ್ತೆ.
ಮನೇಲೂ ಮಾಡ್ಕೊಳ್ಬೋದು.
ಮಾವಿನಕಾಯಿ ಸೀಸನ್ನಲ್ಲಿ ಮಾಡಿಟ್ಕೊಂಡು.
ಹ್ಮ್ ಮಾಡಿ ಅದನ್ನು ಉಪಯೋಗಿಸ್ಬೋದು. ಆದರೆ ಮೇಯ್ನಾಗಿ ಅದು ತುಂಬ ಮಾಡಿ ತುರಿದು ಡ್ರೈ ಮಾಡಬೇಕು, ಅದೇ ಒಂದು ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಯಾರು ಮಾಡಕ್ಕೆ ಹೋಗಲ್ಲ.
ಹೌದು ಹೌದು, ಮತ್ತು ತುಂಬ ಬೇಕಾಗುತ್ತೆ, 1 kg ಗಟ್ಟಲೆ ಬೇಕು.
ಹ್ಮ್ ಹೌದು, ಆಗೋದಿಲ್ಲ.
ಸ್ವಲ್ಪ ಇದ್ದರೆ ಅದು ಆಗಲ್ಲ. ಹೌದು.
ಮಾಡ್ತೀರಾ ಆ ಥರ ಏನಾದರೂ ಮನೇಲಿ ಮಾಡಿದ್ದೀರಾ?
ಹಾಂ, ಮಾಡ್ತೀನಿ. ಇದು ಕಸೂರಿ ಮೇಥಿ ಪೌಡರ್ ಮಾಡ್ಕೊಳ್ತೀನಿ ನಾನು. ಮೆಂತ್ಯ ಸೊಪ್ಪು ಸೀಸನಲ್ಲಿ ಮೆಂತ್ಯ ಸೊಪ್ಪು ತಂದು ಅದನ್ನು ಸಣ್ಣದಾಗಿ ಹೆಚ್ಚಿ ಬಿಸಿಲಲ್ಲಿಟ್ಟು ಒಣಗಿಸಿ ಪೌಡರ್ ಮಾಡಿಟ್ಕೊಳ್ತೀನಿ, ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ.
ಹ್ಮ್ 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 ಹ್ಮ್. ಹೌದಾ? ಓಕೆ. ಹ್ಮ್ ಹ್ಮ್ ಹ್ಮ್.
ಬರುತ್ತೆ ಒಂದು 6 ತಿಂಗಳ ತನಕ ಏನು.
6 ತಿಂಗಳು ಆಗೋಷ್ಟು, ಆದರೆ ಸುಮಾರು ಬೇಕಾಗತ್ತೆ.
ಹಾಂ ಹೌದು, ಸುಮಾರು ಬೇಕು ಮೆಂತ್ಯ ಸೊಪ್ಪು. ಒಂದು 20-30 ಕಟ್ಟಬೇಕೇನೋ ಸೀಸನ್ನಲ್ಲಿ ಮಾಡಿಟ್ಕೊಳ್ಬೋದು.
ಬೇಕಾಗುತ್ತೆ, ಅದೇ ದೊಡ್ಡ ಕೆಲಸ. ಹ್ಮ್ ಹ್ಮ್.
ಹೌದು.
ಅದು ನಿಮ್ಗಂತೂ ಅಡಿಗೆ ಬಗ್ಗೆ ಆಸಕ್ತಿ ಇದೆ, ಮತ್ತೆ ಮನೆಯಲ್ಲೇ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನೀವು ಆ ಥರ ಎಲ್ಲ ಮಾಡ್ತೀರ.
ಹ್ಞೂ, ಆರೋಗ್ಯಕರವಾಗಿರುತ್ತಲ್ಲ ಅದಕ್ಕೆ.
ಹೌದೌದು. ಹ್ಮ್ ಹ್ಮ್. ಇದು ಯಾವ ಥರ ಫ್ರೈ ಅಂದ್ರೆ ತುಂಬಾ ಆಗ್ಬೇಕಾ ಅಥವಾ ಕಲರ್ ಚೇಂಜ್ ಆಗ್ಬೇಕಾ?
ಅಂಗಡಿ ಇಲ್ಲ, ಒಂದು ಪಾರ್ಷಿಯಲಿ ಆದರೆ ಆಯಿತು, ಅರ್ಧಂಬರ್ಧ ಆದರೆ ಸಾಕು.
ಹ್ಮ್ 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 ಹ್ಮ್
ಯಾಕಂದರೆ ಬೆಂಡೆಕಾಯಿ ಅದು ಮೆತ್ತಗಿರೋದ್ರಿಂದ ಬೇಗ ಬೆಂದುಬಿಡುತ್ತೆ, ಫುಲ್ ಏನು ಬೇಯಿಸೋದು ಬೇಡ.
ಹ್ಮ್ ಹ್ಮ್ ಹ್ಮ್. ಓಕೆ. ಮಗನಿಗೆ ಇಷ್ಟನಾ ಇದು?
ಹಾಂ, ಅವನಿಗೆ ತುಂಬ ಇಷ್ಟ.
ಹೌದಾ?
ಹ್ಞೂ
ಹ್ಮ್ ಹ್ಮ್. ಮತ್ತೆ ಬೆಂಡೆಕಾಯಿ ಆರೋಗ್ಯಕ್ಕೆ ಒಳ್ಳೇದು ಕೂಡ ಅಲ್ವಾ?
ಹೌದು, ಫೈಬರ್ ಕಂಟೆಂಟ್ ಇರುತ್ತೆ ಅದರಲ್ಲಿ.
ಹೌದು, ಫೈಬರ್ ಇರುತ್ತೆ, ಆಂಟಿ ಆಕ್ಸಿಡೆಂಟ್ ಅಂತ ಹೇಳ್ತಾರೆ, ನೀವು ರೋಗ ನಿರೋಧಕ ಶಕ್ತಿನೂ ಇದೆ ಅಂತ ಹೇಳ್ತಾರೆ ಅಲ್ವಾ?
ಹೌದು, ಕರೆಕ್ಟ್.
ಆವಾಗ ಇಂಥದ್ದೆಲ್ಲ ತರಕಾರಿಗಳು ನೀವು ಹೇಳ್ದಂಗೆ ಹಾಫ್ ಬಾಯ್ಲ್ ಮಾಡಿ ತಿಂದ್ರೂ ಆರೋಗ್ಯಕ್ಕೆ ಒಳ್ಳೇದು.
ಹೌದು
ಇವಾಗ ಹಸಿ ತಿನ್ನೋದು ಸ್ವಲ್ಪ ಹೆದರಿಕೆ, ಅದಕ್ಕೆ ಏನಾದರೂ ಕೀಟನಾಶಕ ಹಾಕಿರ್ತಾರೇನೋ ಆ ಥರ ಎಲ್ಲ ಒಂದು ಸ್ವಲ್ಪ ಇರುತ್ತೆ.
ಹೌದು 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 ಹೌದು
ಅವಾಗ ಈ ಥರ ಮಾಡಿಕೊಂಡು ಹಾಫ್ ಬಾಯ್ಲ್ ಮಾಡಿಕೊಂಡು ತಿನ್ಬೋದು.
ಹೌದು.
ಎಷ್ಟೊತ್ತು ಬೇಕು ಇದು ಆಯ್ತಾ ಅಥವಾ ಇನ್ನೊಂದು ಸ್ವಲ್ಪ ಹೊತ್ತು ಆಗ್ಬೇಕಾ?
ಆಗಿದೆ. ಇದು ಬೇಯ್ತಾ ಇರಲಿ. ಇದು ಮಿನಿಮಮ್ ಮಾಡಿದ್ದೀನಿ ಫ್ಲೇಮು.
ಹ್ಮ್ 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 ಹ್ಮ್.
ಅಷ್ಟರೊತ್ತು ತನಕ ನಾವು ಇದಕ್ಕೆ ಮಸಾಲೆ ಹಾಕೋದನ್ನು ರುಬ್ಕೊಂಡು ಬಿಡೋಣ.
ಹೌದಾ?
ಇದು ಬೇಯ್ತಾ ಇರಲಿ.
ಓಕೆ. ಹ್ಮ್ ಹ್ಮ್. ಅದು ತೊಂದರೆ ಇಲ್ವಾ? ಕಾಯ್ತಾ ಇರ್ಲಿನಾ? ಸ್ವಲ್ಪ ಎಣ್ಣೆನೂ ಎಲ್ಲ ಹಾಕಿದ್ದೀರಾ, ಪರವಾಗಿಲ್ಲ ಅಲ್ವಾ?
ಹ್ಞೂ ಹ್ಞೂ ಮಸಾಲೆ ರುಬ್ಕೊಳ್ಳೋಣ.
ಈಗ ಅದಕ್ಕೊಂದು ಮಸಾಲೆ ಮಾಡ್ಕೊಳ್ಳೋದಾ? ಏನು ಬೇಕು ಇವಾಗ?
ಹಸಿಮೆಣಸು ಇದು ಡೈರೆಕ್ಟಾಗಿ ರುಬ್ಕೊಂಡು ಬಿಡೋದು ಜಾರಿಗೆ ಹಾಕಿ.
ಅಲ್ಲ, ರುಬ್ಬೋದಕ್ಕೆ ಮಿಕ್ಸಿ ಜಾರ್ ಬೇಕು.
ಹೌದು, ಮಿಕ್ಸಿ ಜಾರ್ ಬೇಕು.
ಚಿಕ್ಕದಾಗ್ಬೋದಾ?
ಹಾಂ, ಆ ಚಿಕ್ಕದು ಕೊಡಿ ಸಾಕು.
ಏನೆಲ್ಲ ಹಾಕ್ತೀರಾ ಇದಕ್ಕೆ? ಹ್ಮ್ ಹ್ಮ್ ಹ್ಮ್.
ಹಸಿಮೆಣಸು ಖಾರಕ್ಕೆ ತಕ್ಕಂತೆ, ಬೆಳ್ಳುಳ್ಳಿ
ಓಕೆ. ಎಷ್ಟು ಬೆಳ್ಳುಳ್ಳಿ?
ಒಂದು 7ರಿಂದ 8 ಎಸಳು ಹಾಕಿದ್ದೀನಿ. ಇನ್ನೂ ಬೇಕಾದರೆ ಹಾಕ್ಕೊಳ್ಬೋದು ಇಷ್ಟ ಇದ್ದವರು.
ಹ್ಮ್ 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 ಹ್ಮ್.
ಆಯಿತು, ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋದು.
ಅಷ್ಟೇನಾ? ಎಲ್ಲ ಪದಾರ್ಥ ಹಾಕಿದ್ದೀರಾ?
ಹಾಂ, ಹಾಕಿದ್ದೀನಿ.
ನೀರೇನೋ ಹಾಕಬೇಕಾ?
ಹಾಂ, ನೀರು ಹಾಕಿ ರುಬ್ಕೊಳ್ಬೇಕು.
ಫಸ್ಟ್ ಒಂಚೂರು ಡ್ರೈ ಮಾಡಿ, ಯಾಕಂದರೆ ತುಂಬ ಕಡಿಮೆ ಕ್ವಾಂಟಿಟಿ ಇದೆಯಲ್ವಾ, ನೀರು ಹಾಕಿದ್ರೆ ರುಬ್ಬಲ್ಲ.
ಹೌದು ಹೌದು ಹೌದು.
ಆಗಿದೆಯಾ ಅಂತ ನೋಡ್ಬಿಡಿ.
ಇಲ್ಲ, ಆಗಿದೆ ಆಗಿದೆ,
ಆಗಿದೆಯಾ? ಓಕೆ. ಇನ್ನೇನು, ಇದು ಚೆನ್ನಾಗಿ ಆಗಿದೆಯಾ? ಫ್ರೈ ಆಗಿದೆಯಾ?
ಚೆನ್ನಾಗಾಗಿದೆ.
ಹ್ಞೂ ಹ್ಞೂ. ಸ್ಪೂನ್ ಬೇಕಾ ಚಿಕ್ಕದು?
ಹಾಂ, ಸ್ಪೂನ್ ಕೊಡಿ.
ಯಾಕಂದರೆ ಹಸಿಮೆಣಸು ಹಸಿನೇ ಒಂದು ರುಬ್ಬಿದ್ರೆ ಹ್ಞೂ.
ಹೌದು, ಮತ್ತು ಬೆಳ್ಳುಳ್ಳಿ ಬೇರೆ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಡಿ.
ಹಾಂ, ಎಲ್ಲ ತೆಗೆಯೋದಕ್ಕಾಗೋಲ್ಲ.
ಹೌದು,
ಹ್ಞೂ, ಸಾಕಾ?
ಸಾಕು.
ಇದಿವಾಗ ರೊಟ್ಟಿಗೆ ಅದಕ್ಕೆ ಬೇರೆದಕ್ಕೆ ಅಂದ್ರಲ್ಲ, ಬೇರೆ ಏನು ಐಟಮ್ ಇಲ್ಲ, ಸ್ವಲ್ಪ ಡ್ರೈ ಡ್ರೈ ಥರನೇ ಆಗದ ಇದು?
ಹಾಂ, ಡ್ರೈನೇ ಆಗುತ್ತೆ.
ಹ್ಮ್ ಹ್ಮ್
ಜೋಳದ ರೊಟ್ಟಿ, ಆಮೇಲೆ ಕುಲ್ಚ, ಫುಲ್ಕ ಎಲ್ಲ ಅದಕ್ಕೆಲ್ಲ ಫುಲ್ಕಕ್ಕೆ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ಹ್ಞೂ
ಹ್ಮ್ ಹ್ಮ್. ಫುಲ್ಕ ಎಲ್ಲ ಮನೇಲೇ ಮಾಡ್ತೀರಾ?
ಹೌದು, ಮನೆಯಲ್ಲೇ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಜೋಳದ ರೊಟ್ಟಿನೂ ಮಾಡ್ತೀನಿ ಅಂತ ಹೇಳಿದ್ರಿ ಅಲ್ವಾ ಲಾಸ್ಟ್ ಟೈಮ್ ಬಂದಾಗ ಹೇಳ್ತಾ ಇದ್ರಿ.
ಹೌದು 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 ಹೌದು. ಈಗ ಕಾರ್ನ್ಫ್ಲೋರಿಗೆ, ಇದು ಕಾರ್ನ್ಫ್ಲೋರ್ ಅಲ್ವಾ, ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು.
ಇದೇನು? ಹ್ಮ್. ಓಕೆ. ಸ್ವಲ್ಪ ಗಂಟು ಗಂಟು ಆಗಬಾರ್ದು ಅಂತ ಅಲ್ವಾ?
ಹೌದು ಹೌದು. ಹ್ಞೂ, ಸಾಕು ಸಾಕು.
ಸಾಕಲ್ಲ?
ಈಗ ಮಿಕ್ಸ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್. ಇಲ್ಲದ್ರೆ ಕೆಲವರು ಡೈರೆಕ್ಟಾಗಿ ಕಾರ್ನ್ಫ್ಲೋರ್ ಹಾಕ್ಬಿಡ್ತಾರೆ, ಅದೊಂಥರ ಗಂಟು ಗಂಟು ಆಗತ್ತೆ.
ಗಂಟು ಗಂಟಾಗತ್ತೆ. ಹೌದು.
ಹೌದು ಹೌದು.
ಇದು ಯಾಕೆ ಹಾಕ್ತಾ ಇರೋದು ಅಂತ ಹೇಳಿದರೆ, ಬೆಂಡೆಕಾಯಿ ಒಂದಕ್ಕೊಂದು ಅಂಟ್ಕೊಳ್ಬಾರ್ದು ಅಂತ ಆ ಸಲುವಾಗಿ ಹಾಕ್ತಾ ಇರೋದು.
ಹ್ಮ್ ಹ್ಮ್. ಹೌದು. ಮತ್ತೆ ಸ್ವಲ್ಪ ಗಟ್ಟಿ ಬರುತ್ತೆ ಇದು ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ.
ಗಟ್ಟಿ, ಹೌದು, ಕರೆಕ್ಟ್. ಹಾಂ,
ನೋಡಿ, ಎಷ್ಟೇ ನೀರು ನೀರು ಥರ ಇದ್ರೂ ಅದೊಂಥರ ದಪ್ಪ ಬರುತ್ತೆ.
ಹೌದು
ಖುಷಿ ಆಗುತ್ತೆ ಈಗ ರೊಟ್ಟಿ ಜೊತೆ ತಿನ್ನುವಾಗ. ನೀರು ನೀರಾದರೆ ಚೆನ್ನಾಗಿರಲ್ಲ ಅಲ್ವಾ?
ಹೌದು ಹೌದು.
ಸ್ಪೂನ್ ಇದೆಯಾ?
ಹಾಂ, ಸ್ಪೂನ್ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೈಂಧವ ಲವಣ
ಸೊ ನಾರ್ತ್ ಇಂಡಿಯನ್ ಡಿಶಸ್ಗೆ ಅಂದರೆ ಎಲ್ಲ ನೀವು ಯೂಶಲಿ ಸೈಂಧವ ಲವಣನೇ ಹಾಕೋದಾ ಹೇಗೆ? ಸ್ವಲ್ಪ ಯಾವ್ದಾದ್ರು?
ಎರಡೂ ಹಾಕ್ತೀನಿ. ಇದು ಮತ್ತು ಅದು ಸೈಂಧವ ಲವಣ ಎರಡೂ ಹಾಕ್ತೀನಿ.
ಹಾಂ.
ಅದು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಮಾಮೂಲಿ ಉಪ್ಪು, ಟೇಬಲ್ ಸಾಲ್ಟ್.
ಇದು ಸ್ವಲ್ಪ ಪರಿಮಳಕ್ಕೆ.
ಹೌದು, ಫ್ಲೇವರಿಗೋಸ್ಕರ ಇದನ್ನು ಹಾಕ್ತೀನಿ ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಸ್ವಲ್ಪ ಸಿಂಪಲ್ ರೆಸಿಪಿ ಕಾಣ್ತಾ ಇದೆ.
ಸೈಂಧವ ಲವಣ.
ಯೂಶಲಿ ಆ ಸೈಡ್ ಡಿಶ್ ಅಂತ ಮಾಡುವಾಗ ಸ್ವಲ್ಪ ಪ್ರೋಸೆಸ್ ವಿಧಾನ ಅಂದರೆ ಮಾಡುವಂಥ ಇಂಗ್ರೀಡಿಯೆಂಟ್ಸು ಜಾಸ್ತಿ ಇರುತ್ತೆ, ಮತ್ತು ಜಾಸ್ತಿ ಲೆಂತಿ ಟೈಮ್, ಯಾರಿಗೂ ಟೈಮ್ ಇರಲ್ಲ.
ಹ್ಞೂ, ಜಾಸ್ತಿ ಇರುತ್ತೆ.
ಬಟ್ ನೀವು ಅದು ಬೇಕಾದ್ರೆ ಕಲ್ಸ್ಕೊಂಬೇಡಿ, ಸ್ವಲ್ಪ ಸಿಂಪಲ್ ಆಗೇ ಮಾಡ್ತಾ ಇದ್ದೀರಾ. ಜಾಸ್ತಿ
ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಗಟ್ಟಿ ನೀರು ಬೇಕು.
ನೀರು ಬೇಕಾ?
ಹಾಂ, ನೀರು ಬೇಕು. ಹೌದು, ಇದು ಸಿಂಪಲ್ ರೆಸಿಪಿ, ಇದು
ಹ್ಮ್ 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 ಹ್ಮ್
ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪಿ ಅನ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದಾ? Okay.
Usually north Indian dish ಅಂದರೆ ಅದಕ್ಕೆ ಸ್ವಲ್ಪ ಕಾಜು ಹಾಕ್ತಾರೆ, ಆಮೇಲೆ ಸ್ವಲ್ಪ ಮಸಾಲೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ನಾನು ಅದಕ್ಕೆ ಹೇಳಿದೆ, ಅದಕ್ಕೊಂದು ಗ್ರೇವಿ ಇರುತ್ತೆ, ಗರಂ ಮಸಾಲೆ ಇರುತ್ತೆ.
ಹೌದು ಹೌದು.
ಬಟ್ ಇವು ಅದೆಲ್ಲ ಏನು ಹಾಕಿಲ್ಲ ನೀವು.
ಮತ್ತು ಇಲ್ಲ, ಟೊಮೆಟೊ ಸಾಸ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದೇನು ಬೇಡ, ಸಿಂಪಲ್.
ಓಕೆ, ಅಗತ್ಯ ಇಲ್ಲ ಅದು, ಆದರೂ ರುಚಿಯಾಗಿ ಮಾಡ್ಕೋಬೋದು ಅಂತ ನೀವು.
ಹಾಂ, ಹೌದು ಹೌದು.
ಓಕೆ.
ಬೇಕಾದರೆ ಹಾಕ್ಕೊಳ್ಬೋದು, ಇದಕ್ಕೆ ಟೊಮೆಟೊ ಕೆಚಪ್ ಹಾಕ್ಕೊಳ್ಬೋದು ಬೇಕಾದವರು.
ಇಲ್ಲ, ಅದು ಬೇಡ ಬಿಡಿ, ಯಾಕೆ ಸುಮ್ಮನೆ ರೆಡಿಮೇಡ ತಗೊಳ್ಳೋದು, ಕೆಮಿಕಲ್ ಎಲ್ಲ ಇರುತ್ತೆ.
ಹೌದು ಹೌದು.
ಇದು ಚೆನ್ನಾಗಿ ಒಂದ್ಸತಿ ಬೇಯಬೇಕಾ ಇದು?
ಹಾಂ, ಬೆಂದರೆ ಆಯಿತು. ಆಗಿದೆ ಇದು ಆಲ್ಮೋಸ್ಟ್ ಆಯಿತು. ಈಗ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಆಯಿತು, ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ.
ಓಕೆ, ತುಂಬ ಬಿಸಿ ಇದೆ, ರುಚಿನ ಆಮೇಲೆ ನೋಡೋಣ. ಇನ್ನೊಂದು ಅಡುಗೆ ಏನೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನದು?
ಅದು ಸೌತೆಕಾಯಿ ಪಾಯಸ.
ಸೌತೆಕಾಯಿ ಪಾಯಸ.
ಹ್ಞೂ,
ಈಗ ಪಾಯಸ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಸೌತೆಕಾಯಿ ಪಾಯಸ.
ಹೌದು ಹೌದು.
ಓಕೆ, ಸೌತೆಕಾಯಿ ಪಾಯಸಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಸೌತೆಕಾಯಿ ಹೆಚ್ಕೊಂಡಿದ್ದು ಸಣ್ಣದಕ್ಕೆ, ತೆಂಗಿನಕಾಯಿ ತುರಿ, ಅಕ್ಕಿ, ಸಕ್ಕರೆ, ರವೆ, ಗೋಡಂಬಿ, ತುಪ್ಪ, ಯಾಲಕ್ಕಿ.
ಓಕೆ, ಇದು ಯಾವ ಸೌತೆಕಾಯಿ ಇದು? ಅಂದರೆ ಮುಳ್ಳು ಸೌತೆ ಅಂತ ಬರುತ್ತಲ್ಲ, ಅದು ಅಡುಗೆ ಸೌತೆ ಅಲ್ಲ, ಹಸಿ ತಿಂತೀವಲ್ಲ ಅದು ಏನು ಸೌತೆ ಹೇಳ್ತೀರಾ ನೀವು?
ಹಾಂ, ಅದೇ ಮುಳ್ಳು ಸೌತೆಕಾಯಿ.
ಮುಳ್ಳು ಸೌತೆಕಾಯಿ ಅಂತ.
ಹಾಂ, ಹೌದು.
ಓಕೆ, ಈ ಹಾಸನ್ ಸೈಡಿಂದೆಲ್ಲ ಬರುತ್ತಲ್ಲ, ಇಲ್ಲೆಲ್ಲ ಬೇರೆ ಹೇಳ್ತಾರೆ ಅದು.
ಹ್ಞೂ, ಹೌದು.
ಮತ್ತು ಇದು ಯಾವ ರವೆ ಇದು?
ಇದು ಚಿರೋಟಿ ಆದರೂ ತೊಗೊಳ್ಬೋದು, ಮೀಡಿಯಮ್ ಆದರೂ ತೊಗೊಳ್ಬೋದು.
ಚಿರೋಟಿ ರವೆ. ಹ್ಞೂ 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 ಓಕೆ, ಮೀಡಿಯಮ್ ಅಂದರೆ ಇದು ಉಪ್ಪಿಟ್ಟು ಮಾಡ್ತಾರಲ್ಲ, ಉಪ್ಪಿಟ್ಟು ರವೆ, ಅದನ್ನು ಹುರ್ಕೊಂಡಿದ್ದೀರಾ?
ನಾನು ಮೀಡಿಯಮ್ ತೊಗೊಂಡಿದ್ದೀನಿ. ಹ್ಞೂ, ಹೌದು ಹೌದು, ಅದೇನೆ. ಹೌದು, ಹುರ್ಕೊಂಡಿದ್ದೀನಿ.
ಓಕೆ, ಸರಿ, ಬೇಗ ಆಗುತ್ತೆ ಅಂತ ಆಲ್ರೆಡಿ ಹುರ್ಕೊಂಡ್ಬಿಟ್ಟಿದ್ದೀರಾ.
ಹೌದು.
ಶುರು ಮಾಡೋಣ. ಫಸ್ಟ್ ಏನು ಮಾಡ್ಕೋಬೇಕು?
ಹಾಂ, ಫಸ್ಟ್ ಒಂದು ಪಾತ್ರೆ ಕೊಡಿ, ಸೌತೆಕಾಯಿ ಬೇಯಿಸ್ಕೊಳ್ಳೋಣ.
ಹೌದಾ, ಓಕೆ. ನೀರು ಬೇಕಾ?
ಹಾಂ, ನೀರು ಬೇಕು.
ಬೇಯಿಸ್ಬೇಕು ಅಂದ್ರಲ್ಲ. ಹ್ಞೂ ಹ್ಞೂ ಒಲೆ ಮೇಲೆ ಇಟ್ಕೊಳ್ಳೋದಾದ್ರೆ ಇಟ್ಕೊಂಬಿಡಿ.
ಹೌದು ಹೌದು. ಆಯಿತು. ಗ್ಯಾಸ್ ಸ್ಟವ್ ಹಚ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಸಣ್ಣ ಫ್ಲೇಮಲ್ಲಿದೆ. ಪಾತ್ರೆ ಇಡ್ತಾ ಇದ್ದೀನಿ, ನೀರು ಹಾಕ್ತಾ ಇದ್ದೀನಿ.
ಓಕೆ, ಸೊ ಒಂದು ಸೌತೆಕಾಯ್ದು ಸಿಪ್ಪೆ ತೆಗೆದುಬಿಟ್ಟು ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡಿದ್ದೀರಾ. ಒಂದು ಸೌತೆಕಾಯಿ ಇದೆಯಾ ಅದರಲ್ಲಿ?
ಹೌದು ಹೌದು. ಅರ್ಧ ಇದೆ, ಅರ್ಧ.
ಅರ್ಧನ ಅಷ್ಟೇನಾ?
ಹಾಂ, ಕ್ವಾಂಟಿಟಿ ಮೇಲೆ ಡಿಪೆಂಡ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಸೌತೆಕಾಯಿ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಸ್ಪೂನ್ ಬೇಕಾ?
ಹಾಂ, ಬೇಕು, ಸ್ಪೂನ್ ಬೇಕು.
ಇದು ಎಲ್ಲಿ ಯಾವ ಕಡೆ ಇದು ಸೌತೆಕಾಯಿ ಪಾಯಸ? ನಿಜ ಹೇಳ್ಬೇಕಂದ್ರೆ ಇದು ಫಸ್ಟ್ ಟೈಮೇ ನಾನು ನೋಡೋದು, ಮಾಡೋದು. ಯಾರೂ ಮಾಡೂ ಇಲ್ಲ, ಎಲ್ಲೂ ತಿಂದೇ ಇಲ್ಲ ಅಂತ ಹೇಳ್ಬೋದು.
ಹ್ಞೂ,
ಎಲ್ಲಿ ಮಾಡ್ತಾರೆ ಈ ಥರ
ಈ ಟಿಪಿಕಲ್ ಉಡುಪಿ ಅಡುಗೆ ಇದು.
ಸೌತೆಕಾಯಿ ಪಾಯಸನಾ?
ಹಾಂ, ಹೌದು ಹೌದು.
ಇದೇ ಸೌತೆಕಾಯಿನ? ಇನ್ನೊಂದು ಸೌತೆಕಾಯಿ ಬರುತ್ತಲ್ಲ ಮಂಗಳೂರು ಅದ್ರಲ್ಲಿ ಮಾಡಲ್ವಾ?
ಹಾಂ, ಮಂಗಳೂರು ಬಣ್ಣ ಸೌತೆಕಾಯಿ. ಹಾಂ, ಅದರಲ್ಲಿ ಇಲ್ಲ, ಮಾಡೋಕ್ಕೆ ಸರಿಯಾಗಲ್ಲ. ಅದರಲ್ಲಿ ಸಾಂಬಾರೆಲ್ಲ ಚೆನ್ನಾಗಾಗುತ್ತೆ.
ಹೌದಾ, ಓಕೆ, ಇದೇ ಸೌತೆನೇ ಯೂಸ್ ಮಾಡೋದು.
ಇದರಲ್ಲಿ ಹೌದು ಹೌದು.
ಬೇಕಾದ್ರೆ ಫ್ಲೇಮ್ ಜಾಸ್ತಿ ಮಾಡಿ.
ಹ್ಞೂ, ದೊಡ್ಡ ಮಾಡಿದ್ದೀನಿ ಸ್ವಲ್ಪ ಫ್ಲೇಮು.
ಹ್ಞೂ ಹ್ಞೂ ಸರಿ, ಅದು ಬೇಯ್ತಾ ಇರಲಿ. ಇನ್ನೇನು ಮಾಡ್ಕೊಳ್ಳೋದು?
ಒಂದು ಸೌಂಡ್ ಕೊಡಿ, ಇದು ಬೆಂದಿದೆಯಾ ಇಲ್ಲ ನೋಡೋಕ್ಕೆ.
ಅಲ್ಲ, ಇನ್ನೂ ಬೇಯಬೇಕಷ್ಟೇ. ಒಂದು ಸತಿ ಕಲ್ಸ್ಕೊಂಡ್ಬಿಡ್ತೀರಾ?
ಹೌದು. ಹಾಂ, ಹೌದು ಹೌದು ಹೌದು.
ಈಗ ಹಾಕಿದ್ದೀರ ಅಷ್ಟೇ ಅಲ್ವಾ?
ಇದೇ ಇರಲಿ,
ಹ್ಞೂ ಸರಿ.
ಒಂದು ಸತಿ ಕಲಿಸ್ಕೊಂಡ್ಬಿಡ್ತೀನಿ ಎಲ್ಲದು.
ಹ್ಞೂ ಹ್ಞೂ
ಇದರಲ್ಲಿ ತುಂಬ ವಾಟರ್ ಕಂಟೆಂಟ್ ಇರುತ್ತೆ ಸೌತೆಕಾಯಲ್ಲಿ, ಬೇಸಿಗೆಯಲ್ಲಿ ತುಂಬ ಒಳ್ಳೆಯದು.
ಹ್ಞೂ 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 ತುಂಬ ಒಳ್ಳೆಯದು, ಹೈಡ್ರೇಷನ್ಗೆ ಒಳ್ಳೆಯದು. ಯಾಕಂದ್ರೆ ನೀವು ಹೇಳ್ದಂಗೆ ನೀರು ನಮ್ಗೆ ಎಷ್ಟು ಬೆವರು ಇದಾಗ್ತಾ ಹೋಗ್ತಾ ಇರುತ್ತಲ್ಲ, ಅದನ್ನು ಸೇವನೆ ಮಾಡಿದರೆ.
ಹೌದು. ಹ್ಞೂ, ಈಗ ಸ್ವಲ್ಪ ಅಕ್ಕಿನ ಸ್ವಲ್ಪ ಹುರ್ಕೊಳ್ತೀನಿ, ಅಂದರೆ ಒಂದು ನಿಮಿಷ ಸಾಕು.
ಇನ್ನೇನು ಮಾಡ್ಕೊಳ್ಳೋದು ಈಗ?
ಒಂದು ಕಡಾಯಿ ಕೊಡಿ, ಅದೇ ಕೊಡಿ.
ಒಲೆ ಹಚ್ಕೊಂಬೇಡ ಕಡೆ. ಎಷ್ಟು ಒಂದು ಸ್ಪೂನ್ ತೊಗೊಂಡಿದ್ದೀರಾ ಅಕ್ಕಿನ?
ಹಾಂ, ಒಂದು ಸ್ಪೂನ್.
ರೆಗ್ಯುಲರ್ ಅಕ್ಕಿನಾ?
ಇದು ಗಟ್ಟಿ ಬರೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬರೀ ತೆಂಗಿನಕಾಯಲ್ಲಿ ರುಬ್ಬೋದು.
ಹ್ಞೂ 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 ಓಕೆ, ಓಕೆ.
ಇದು ಗಟ್ಟಿ ಬರೋಕ್ಕೆ ಮತ್ತು ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಹುರಿದ್ರೆ ಸ್ವಲ್ಪ ಪರಿಮಳ ಬರುತ್ತೆ ಅಂತ ಹುರ್ಕೋತೀರಾ?
ಹೌದು ಹೌದು.
ಹ್ಞೂ ಹ್ಞೂ ಮತ್ತು ಅದು ಸ್ವಲ್ಪ ಹುರಿಬೇಕು ಅಂದ್ರಲ್ಲ?
ಹಾಂ, ಹೌದು.
ಹ್ಞೂ
ಇದು ಸೌತೆಕಾಯಿ ಬದಲು ಹಾಲು ಸೋರೆಕಾಯಿ ಬರುತ್ತಲ್ಲ, ಅದರಲ್ಲೂ ಮಾಡ್ಬೋದು.
ಹ್ಞೂ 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 ಹೌದಾ, ಓಕೆ.
ಇಲ್ಲಾಂದರೆ ಪಡವಲ್ಕಾಯಲ್ಲಿ ಮಾಡ್ಬೋದು.
ಹ್ಞೂ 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 ಓ, ಪಡವಲ್ಕಾಯಲ್ಲೂ ಮಾಡ್ತಾರೆ ಸೇಮ್?
ಅದರಲ್ಲೂ ಹಾಂ ಮಾಡ್ತಾರೆ.
ಹೌದಾ?
ಸೌತೆಕಾಯಿ, ಹಾಲು ಸೋರೆಕಾಯಿ, ಪಡವಲ್ಕಾಯಿ ಮೂರಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದೇ ಸೇಮ್ ಪ್ರೊಸೀಜರು, ತರಕಾರಿ ಮಾತ್ರ ಬೇರೆ.
ಹ್ಞೂ ಹ್ಞೂ ಓಕೆ.
ಎಷ್ಟೊತ್ತು ಹುರಿಬೇಕಿದು?
ಆಯಿತು, ಸಾಕು ಅಷ್ಟೇ.
ಸಾಕಷ್ಟೇನಾ?
ಸ್ವಲ್ಪ ಬಿಸಿ ಆದರೆ ಆಯಿತು, ಬೆಚ್ಚಗೆ ಆದರೆ ಆಯಿತು ಅಷ್ಟೆ.
ಹ್ಞೂ ಹ್ಞೂ ಸರಿ. ಹ್ಞೂ ಮತ್ತೆ?
ಈಗ ಒಂದು ಮಿಕ್ಸಿ ಜಾರ್ ಕೊಡಿ, ಇದು ಬೇಯ್ತಾ ಇರಲಿ. ಅಲ್ಲಿವರೆಗೆ ಮಸಾಲೆ ಇದಕ್ಕೆ ಏನೇನು ಹಾಕಬೇಕು ರುಬ್ಕೊಳ್ಳೋಣ.
ಹ್ಞೂ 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 ಸರಿ.
ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ ಪ್ರಮಾಣ ಏನಿಲ್ಲ, ಎಷ್ಟು ಹಾಕಿದರೂ ರುಚಿನೇ.
ಹ್ಞೂ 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 ಓಕೆ. ನೀವೊಂದು 2 ಸ್ಪೂನು 2-3 ಸ್ಪೂನ್ ಇದೆಯಾ?
ಹಾಂ, ಒಂದು 4 ಸ್ಪೂನ್ ಇದೆ.
ಓಕೆ. ಕಾಯಿ ಜಾಸ್ತಿ ಆದರೂ ಚೆನ್ನಾಗಿರುತ್ತೆ ಬಿಡಿ ಏನು. ಮತ್ತೆ
ಹೌದು ಹೌದು. ಆಮೇಲೆ ಅಕ್ಕಿ ಸ್ವಲ್ಪ, ಹಾಂ ಸ್ವಲ್ಪ.
ಹುರಿದಿರುವಂಥ ಅಕ್ಕಿ. ಓಕೆ
ಆಮೇಲೆ ಯಾಲಕ್ಕಿ ಇಲ್ಲಿದೆ.
ಓಕೆ,
ಆಯಿತು, ಹಾಂ ಅಷ್ಟೆ.
ಅಷ್ಟೇನಾ?
ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದು.
ಸಾಕಾ?
ಹ್ಞೂ ಸಾಕು.
ಸಾಕಾ?
ಹಾಂ ಸಾಕು, ಕರೆಕ್ಟಾಗಿದೆ.
ಸರಿಯಾಗಿದೆಯಾ? ಓಕೆ. ಈಗ ಬೆಂದಿದೆಯಾ ಅದು?
ಹಾಂ ಬೆಂದಿದೆ.
ಹ್ಞೂ ಹ್ಞೂ
ಈಗ ಇದು ಹುರ್ಕೊಂಡಿರೋಂಥ ರವೆ ಹಾಕಬೇಕು.
ಓಕೆ, ತಗೊಳ್ಳಿ. ರವೆ ಏನಕ್ಕೆ ಹಾಕೋದು? ಸ್ವಲ್ಪ ಹೊಂದ್ಕೊಳ್ಳುತ್ತೆ ಅಂತನಾ?
ಹೊಂದ್ಕೊಳ್ಳೋಕ್ಕೆ, ಇಲ್ಲಾಂದರೆ ಸೌತೆಕಾಯಿ ಬೇರೆ, ಅದು ರುಬ್ಕೊಂಡಿದ್ದು ಬೇರೆ ಬೇರೆ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಬೇರೆ ಬೇರೆ ಆಗತ್ತೆ ಅಂತ. ಓಕೆ.
ಹೌದು, ಅದೇ ಪರ್ಪಸ್ಸಿಗೆ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಸಕ್ಕರೆ ಎಷ್ಟು ನಮಗೆ ಸಿಹಿ ಬೇಕೋ ಅದು.
ಹ್ಞೂ
ಸಕ್ಕರೆ ಬದಲು ಬೆಲ್ಲನೂ ಯೂಸ್ ಮಾಡ್ಬೋದು.
ಯೂಸ್ ಮಾಡಬಹುದು.
ಹೌದು,
ಸಕ್ಕರೆ ಕೆಲವರು ಎಷ್ಟು ಬೇಕೋ ಅಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು ಸಕ್ಕರೆ.
ಸಕ್ಕರೆ. ಹೌದು ಹೌದು ಹೌದು.
ಓಕೆ. ಮತ್ತೆ?
ಈಗ ಇದು ರವೆ ಸ್ವಲ್ಪ ಬೇಯಬೇಕು. ರವೆ ಹಾಕಿದ್ದೀವಲ್ಲ, ಹುರ್ಕೊಂಡಿರುತ್ತೆ, ಆದರೆ ಸ್ವಲ್ಪ ಇದ್ರ ಜೊತೆ ಸೌತೆಕಾಯಿ ಜೊತೆ ಸ್ವಲ್ಪ ಬೇಯಬೇಕು, ಸಕ್ಕರೆ ಸ್ವಲ್ಪ ಕರಗಬೇಕು.
ಹ್ಞೂ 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 ಬೇಯಬೇಕಾ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೆ ಇದು ಕೈ ಆಡಿಸ್ತಾ ಇರಬೇಕು.
ಓಕೆ. ಒಂದೆರಡು ನಿಮಿಷ ಬೇಕಾದು?
ಹಾಂ ಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಫ್ಲೇಮ್ ದೊಡ್ಡ ಮಾಡಿದ್ದೀನಿ.
ಹ್ಞೂ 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 ರವೆ ಬೆಂದಿದೆಯಾ?
ರವೆ ಬೆಂದಿದೆ, ಸಕ್ಕರೆ ಕರಗಿದೆ.
ಹ್ಞೂ ಹ್ಞೂ ಓಕೆ.
ಈಗ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕೋಣ. ಸೌತೆಕಾಯಿಲಿ ತುಂಬ ವೆರೈಟಿ ಮಾಡ್ಬೋದು. ಪಾಯಸ ಜೊತೆಗೆ ಸೌತೆಕಾಯಿ ತಾಲಿಪಿಟ್ಟು, ಸೌತೆಕಾಯಿ ಚಟ್ನಿ, ಸೌತೆಕಾಯಿ ನೀರು ದೋಸೆ, ಸೌತೆಕಾಯಿ ಇಡ್ಲಿ.
ಹ್ಞೂ ಹ್ಞೂ ಓಹೋ ಹೋ ಹೋ, ಎಲ್ಲದಕ್ಕೂ ಸೌತೆಕಾಯಿ ಹಾಕ್ಬೋದು. ಹ್ಞೂ ಅಲ್ವಾ?
ಹಾಂ, ಅಲ್ಲ ಬೇರೆ ಅದು ರೆಸಿಪಿನೇ ಚೇಂಜು.
ಅಂದರೆ ನೀವು ಹೇಳಿದ್ರಲ್ಲ ಗೊತ್ತ, ಓ ಅದಕ್ಕೆ ರೆಸಿಪೀಸು ಬೇರೆ ಇರತ್ತಾ?
ಈಗ ಸೌತೆಕಾಯಿ ಇಡ್ಲಿ ಅಂದರೆ ಅದ್ರ ರೆಸಿಪಿ ಫುಲ್ ಚೇಂಜು, ಮಾಮೂಲಿ ಇಡ್ಲಿ ಥರ ಅಲ್ಲ.
ಹ್ಞೂ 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 ಓಕೆ ಓಕೆ.
ಸೌತೆಕಾಯಿ ಚಟ್ನಿಗೆ ಬೇರೆ ಥರ, ಸೌತೆಕಾಯಿ ತಾಲಿಪಿಟ್ಟಿಗೆ ಬೇರೆ ಥರ, ಫುಲ್ ರೆಸಿಪಿ.
ಹ್ಞೂ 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 ಓಕೆ. ಸುಮಾರೆಲ್ಲ ವೆರೈಟೀಸ್ ಎಲ್ಲ ಬಂದು ಮಾಡಿ ತೋರಿಸಿ, ಇದೆಲ್ಲ ಗೊತ್ತಿಲ್ಲ ನಮಗೆ, ಹಾಕ್ಬಿಡಿ.
ಆಯಿತು. ಹಾಂ, ಈಗ ಕಾಯಿ ತುರಿ ಹಾಕ್ತೀನಿ.
ಓಕೆ. ನೀವು ಹೇಳ್ದಾಗೆ ಮತ್ತೆ ಸೌತೆಕಾಯಿ ನೀರಿನ ಅಂಶ ತುಂಬ ಇದೆ, ಮತ್ತು ಡಯಟ್ ಮಾಡೋರಿಗೆಲ್ಲ ಭಾರಿ ಒಳ್ಳೆಯದು ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಕ್ಯಾಲೋರೀಸ್ ಕಡಿಮೆ ಇರುತ್ತೆ, ಹಾಗೆ ನ್ಯೂಟ್ರಿಯೆಂಟ್ಸ್ ಜಾಸ್ತಿ, ಮಿನರಲ್ಸ್ ಜಾಸ್ತಿ ಇರುತ್ತೆ.
ಹೌದು ಹೌದು
ಸೊ ಎಲ್ಲರೂ ಟೆನ್ಷನ್ ಇಲ್ಲದೆ ಸೇವನೆ ಮಾಡ್ಬೋದು.
ಹೌದು, ಖಂಡಿತ. ಬರೀದೇ ತಿನ್ಬೋದು, ಹಾಗೆ ಅಷ್ಟು ಟೇಸ್ಟಿಯಾಗಿ ಇರುತ್ತೆ.
ಹೌದೌದು, ಟೇಸ್ಟ್ ಇರುತ್ತೆ. ಹೌದು.
ಸ್ವಲ್ಪ ನೀರು ಕೊಡಿ, ನೀರು ಜೊತೆಗೆ ಹಾಕ್ತೀನಿ.
ಸೌತೆಕಾಯಿ ಸ್ಕಿನ್ನಿಗೂ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಸೌತೆಕಾಯಿನ ಕಣ್ಣಿನ ಮೇಲೆ ಇಟ್ಕೊಂಡ್ರೆ ಡಾರ್ಕ್ ಸರ್ಕಲ್ಲು ಹೋಗುತ್ತೆ.
ಹ್ಞೂ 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 ಇಟ್ಕೊಂಡ್ರೆ ಡಾರ್ಕ್ ಸರ್ಕಲ್ ಕಡಿಮೆ ಆಗುತ್ತೆ.
ಅಂದರೆ ಅದು ರೆಗ್ಯುಲರ್ ಆಗಿ ಒಂದು ಸ್ವಲ್ಪ ದಿನ ಮಾಡಬೇಕು, ಒಂದು ದಿನದಲ್ಲಿ ಕಡಿಮೆ ಆಗಲ್ಲ.
ಮಾಡಬೇಕು. ಹೌದೌದು. ಹ್ಞೂ, ಪೇಷನ್ಸ್ ಬೇಕು ಯಾವುದಕ್ಕಾದ್ರೂ ಅಲ್ವಾ?
ಹೌದು ಹೌದು, ಕರೆಕ್ಟ್.
ತಾಳ್ಮೆ, ಅಡುಗೆಗೂ ತಾಳ್ಮೆ ಬೇಕು, ಬೇರೆ ಎಲ್ಲದರಲ್ಲೂ ತಾಳ್ಮೆ ಇರಬೇಕು.
ಹೌದು ಹೌದು ಹೌದು.
ಆಯ್ತಾ, ಈಗ ಎಲ್ಲ ಹಾಕಿದ್ದೀರಾ ಇಂಗ್ರೀಡಿಯೆಂಟ್ಸು?
ಆಯಿತು. ಇದು ಚೆನ್ನಾಗಿ ಒಂದ್ಸತಿ ಕುದಿ ಬಂದರೆ ಸೌತೆಕಾಯಿ ಪಾಯಸ ರೆಡಿ
ಹ್ಞೂ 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 ಆಯ್ತಾ, ಇಲ್ಲ ಇನ್ನೇನು ಹಾಕೋದಿಲ್ವಾ?
ಆಯಿತು. ಅಲ್ಲಿವರೆಗೆ ನಾವು ಇದು ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಂಡು ಬಿಡೋಣ ಲಾಸ್ಟಿಗೆ ಹಾಕೋಕ್ಕೆ.
ಓಕೆ. ಹ್ಞೂ ಹ್ಞೂ ಅದು ಕುದೀತಾ ಇರಲಿ, ಆ ಕಡೆ ಒಲೆ ಹಚ್ಕೊಂಬಿಡಿ.
ಹಾಂ, ಹ್ಞೂ,
ತುಪ್ಪದಲ್ಲೇ ಹುರಿಬೇಕಲ್ವಾ?
ಹೌದು, ತುಪ್ಪದಲ್ಲಿ ಹುರಿಬೇಕು.
ಹ್ಞೂ ಹ್ಞೂ. ಪಾಯಸ ಯಾರಿಗಿಷ್ಟ ಮನೇಲಿ? ಪಾಯಸಗಳೆಲ್ಲ ಯಾರು ತಿಂತಾರೆ? ಸ್ವೀಟ್ ಇಷ್ಟನಾ?
ಪಾಯಸ ಸಿಹಿ ನಮ್ಮನೇಲಿ ಯಾರೂ ಅಷ್ಟು ಇಷ್ಟಪಡೋದಿಲ್ಲ.
ಹ್ಞೂ ಹ್ಞೂ
ಹಬ್ಬ ಹರಿದಿನದಲ್ಲಿ ಅಷ್ಟೇ ಮಾಡೋದು, ಎಲ್ಲ ಖಾರ ಪ್ರಿಯರು ನಮ್ಮನೇಲಿ.
ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಞೂ.
ಹಬ್ಬಕ್ಕೆಲ್ಲ ಸಿಹಿ ಮಾಡ್ತೀನಿ ಅಷ್ಟೇ, ದೇವರ ನೈವೇದ್ಯಕ್ಕೆ ಎಲ್ಲ ಬೇಕಾಗುತ್ತಲ್ಲ ಗೋಡಂಬಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಗೋಡಂಬಿನಾ? ಓಕೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹಾಗೇನೆ, ಸ್ವೀಟ್ ಸ್ವಲ್ಪ ಕಡಿಮೆ, ಅದೇ ಖಾರ ಏನು ಕೊಟ್ರು ತಿಂತಾರೆ ಎಲ್ಲರೂ ಅಲ್ವಾ?
ಹೌದು ಹೌದು ಹೌದು, ಕರೆಕ್ಟ್.
ಬೇಕಾದ್ರೆ ಫ್ಲೇಮ್ ಜಾಸ್ತಿ ಮಾಡಿ, ಉರಿ ಹೋಗ್ಲಿ. ಹ್ಞೂ. ಗೋಡಂಬಿ, ದ್ರಾಕ್ಷಿ ಏನು ಬೇಕಾದರೂ ಹಾಕೋಬೋದಲ್ವಾ?
ಹಾಕ್ಕೊಳ್ಬೋದು.
ಹ್ಞೂ ಹ್ಞೂ.
ಇದಾಗಿದೆ, ಆಫ್ ಮಾಡಿಬಿಡ್ತೀನಿ.
ಓಕೆ, ಸರಿ. ಡ್ರೈ ಫ್ರೂಟ್ಸ್ ಯಾವ್ದು ಹಾಕ್ಕೊಂಡ್ರು ರುಚಿ ಚೆನ್ನಾಗೇ ಇರುತ್ತೆ ಪಾಯಸಕ್ಕೆಲ್ಲ ಅಲ್ವಾ?
ರುಚಿ, ಹೌದು ಹೌದು.
ಹ್ಞೂ
ನಾ ಗೋಡಂಬಿ ಅಷ್ಟೇ ಹಾಕ್ಕೊಂಡಿದ್ದೀನಿ, ಬೇಕಾದವ್ರು ನೀವು ಹೇಳ್ದಾಗೆ ದ್ರಾಕ್ಷಿ ಹಾಕ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ. ಹಾಕ್ಕೋಬೋದು. ಹ್ಞೂ ಹ್ಞೂ. ಸೊ ಹಾಗಾಗಿ ಸ್ವೀಟ್ಸ್ ಮಾಡೋದೇ ಇಲ್ವಾ, ಕಡಿಮೆನೇನಾ?
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಲ್ವಾ ಅದು ಇದು ಏನೇನು ವೆರೈಟೀಸ್ ಎಲ್ಲ ಕಲ್ತಿದ್ದೀರಾ?
ಕಾಜು ಬರ್ಫಿ, ಕ್ಯಾರೆಟ್ ಹಲ್ವಾ, ಬೀಟ್ರೂಟ್ ಹಲ್ವಾ, ಮೈಸೂರು ಪಾಕು, ಪಾಯಸ,
ಹ್ಞೂ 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 ಹ್ಞೂ. ಆದರೆ ಅಪರೂಪಕ್ಕೆ ಮಾಡೋದು
ಹೌದು, ಗುಲಾಬ್ ಜಾಮೂನ್ ಇದೆಲ್ಲ ಮಾಡ್ತೀನಿ. ಹಬ್ಬ ಅಂತ ಸ್ಪೆಷಲ್ ಟೈಮಲ್ಲಿ ಮಾಡ್ತೀನಿ.
ಆ ಟೈಮಲ್ಲಿ
ಮಾಮೂಲಿ ದಿನದಲ್ಲಿ ಆ ಚಾಟ್ಸ್, ಖಾರದ ಐಟಮ್ಸ್, ಪಲಾವ್ ಅಂಥದ್ದು ಸ್ವಲ್ಪ ಜಾಸ್ತಿ, ರೋಟಿ, ಕುಲ್ಚ
ಹಾಗೆ ಜಾಸ್ತಿ. ಹ್ಞೂ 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 ಹ್ಞೂ. ಉರಿ ಜಾಸ್ತಿ ಮಾಡ್ಕೊಳ್ಳಿ ಬೇಕಾದ್ರೆ, ಬೇಗ ಆಗ್ಬಿಡುತ್ತೆ. ಆಯಿತಾ?
ಜಾಸ್ತಿ ಇದೆ, ಜಾಸ್ತಿನೇ ಇದೆ ಉರಿ ಸ್ವಲ್ಪ.
ಹ್ಞೂ. ಗೋಡಂಬಿ ಸ್ವಲ್ಪ ಮೈಲ್ಡಾಗಾದರೂ ಚೆನ್ನಾಗೇ ಇರುತ್ತಲ್ವಾ? ತುಂಬ ಓಕೆ, ಸರಿ.
ಆಗಿದೆ ಈಗ, ಆಯಿತು ಆಯಿತು ಆಯಿತು.
ಹ್ಞೂ.
ಸತ್ಯಶ್ರೀ ಅವರೇ, ಆಗಿದೆ, ಹಾಕ್ತಾಯಿದ್ದೀನಿ.
ಓಕೆ. ಹ್ಞೂ ಹ್ಞೂ, ಸರಿ.
ಇದನ್ನು ಒಂದು ಸತಿ ಚೆನ್ನಾಗಿ ಕೈ ಆಡಿಸ್ಬಿಡೋಣ, ಮಿಕ್ಸ್ ಮಾಡೋಣ.
ಮಿಕ್ಸ್. ಹ್ಞೂ ಹ್ಞೂ ಹ್ಞೂ. ಒಂದು ಸತಿ ಆ ತುಪ್ಪದ ಪರಿಮಳ ಗಮ್ ಅಂತ ಬಂತು.
ಹ್ಞೂ ಹ್ಞೂ ತುಪ್ಪ ಮತ್ತು ಈಗ ಯಾರೂ ತಿನ್ನಲ್ಲ ತುಪ್ಪ, ಆದರೆ ನಿಯಮಿತವಾಗಿ ಒಂದೊಂದು ಚಮಚ ಅಂದರೆ ಕರಗಿಸಿದ ತುಪ್ಪ ತಿಂದರೆ ಒಳ್ಳೆಯದು.
ಅದು ಗೋಡಂಬಿ ಹುರಿದಿರ್ತೀರಲ್ಲ. ಹ್ಞೂ ಹ್ಞೂ
ಕ್ಯಾಲ್ಶಿಯಂ ಐಟಮ್ ಅಂದರೆ ಕ್ಯಾಲ್ಶಿಯಂ ತುಂಬ ಇರುತ್ತೆ ತುಪ್ಪದಲ್ಲಿ.
ಇರುತ್ತೆ. ಆ್ಯಕ್ಚುಲಿ ಒಳ್ಳೇದೇನೆ ಆರೋಗ್ಯಕ್ಕೆ, ಅಂದರೆ ತುಂಬ ಓವರ್ ಅಲ್ಲ. ನೀವು ಹೇಳ್ದೆ ಒಂದು ಸ್ಪೂನ್ 2 ಸ್ಪೂನ್ ದಿನ ತಿಂದರೆ ಏನು ಒಳ್ಳೇದದು.
ಅದೇ ಹೌದು, ಅದು ಕರಗಿಸಿ ತುಪ್ಪ ಒಳ್ಳೆಯದು, ಗಟ್ಟಿ ತುಪ್ಪಕ್ಕಿಂತ.
ಹ್ಞೂ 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 ಓಕೆ, ಆ ಥರನಾ?
ಅದು ಆಕಳಿಂದು ತುಪ್ಪ ಅದು ಒಳ್ಳೆಯದು.
ಓಕೆ ಸರಿ. ಹ್ಞೂ ಹ್ಞೂ
ಅಂದರೆ ಕಾಲು ನೋವು, ಜಾಯಿಂಟ್ ಪೇನ್ ಎಲ್ಲ ಬರಲ್ಲ, ಕ್ಯಾಲ್ಶಿಯಮ್ ಇರೋದ್ರಿಂದ.
ಹ್ಞೂ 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 ಓಕೆ ಓಕೆ ಸರಿ.
ಆಯ್ತು, ಈಗ ಸರ್ವ್ ಮಾಡೋಣ.
ಹ್ಞೂ ಹ್ಞೂ ಸೊ ಆಗ ಮಾಡಿದ ಬೆಂಡಿ ಫ್ರೈ ಕೂಡ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀರಾ ಅಲ್ವಾ? ಬೆಂಡಿ ಫ್ರೈ ಅಲ್ವಾ ಇದು?
ಹೌದು, ಬೆಂಡಿ ಫ್ರೈ. ಸೌತೆಕಾಯಿ ಪಾಯಸ ರೆಡಿಯಾಗಿದೆ, ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಪಾಯಸ ಅಂದರೆ ಸ್ವಲ್ಪ ಸಾರ್ಟ್ ಆಫ್ ಅಂದರೆ ಗಟ್ಟಿ ಗಟ್ಟಿನೇ ಮಾಡಿದ್ದೀರಾ ಅಲ್ವಾ? ಹ್ಞೂ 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 ಸ್ವಲ್ಪ ಗಟ್ಟಿ ಆಗಿದೆ.
ಹಾಂ ಹೌದು, ಅಂದರೆ ರವೆ ಹಾಕಿರೋದ್ರಿಂದ ಗಟ್ಟಿಯಾಗಿದೆ. ಹೌದು, ಆಯಿತು. ಈಗ ವಿಭೂತಿ ಕೊಡಿ.
ಇದೊಂದು ಸೈಡಲ್ಲಿ ಇಟ್ಬಿಡೋಣ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹೌದು, ಖಂಡಿತ.
ಹ್ಞೂ
ಸತ್ಯಶ್ರೀ ಅವರೇ, ಬೆಂಡಿ ಫ್ರೈ ನಾರ್ತ್ ಇಂಡಿಯನ್ ಸ್ಪೆಷಲ್, ಸೌತೆಕಾಯಿ ಪಾಯಸ ಕರ್ನಾಟಕ ಸ್ಪೆಷಲ್ ಎರಡೂ ರೆಡಿಯಾಗಿದೆ.
ಓಕೆ
ಸವಿದು ಹೇಳಿ.
ಓಕೆ, ಖಂಡಿತ ಹೇಳ್ತೀನಿ. ಸೊ ಬೆಂಡಿ ಫ್ರೈನ ಹಾಗೇ ಟ್ರೈ ಮಾಡೋದು ಅಲ್ವಾ, ಅಂದರೆ ರುಚಿ ನೋಡೋದು ಅಂತ.
ಹೌದು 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 ಹೌದು.
ನೀವು ಹೇಳಿದ್ರೆ ರೊಟ್ಟಿ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಈಗ ದಿಢೀರಂತ ಮಾಡಿದ್ದೀರಾ, ಹಾಗಾಗಿ ಪರವಾಗಿಲ್ಲ. ಬೆಂಡೆಕಾಯಿ ಇಷ್ಟನೇ ನನಗೆ, ಹಾಗೆ ನೋಡ್ತೀನಿ. ಅದ್ಭುತವಾಗಿದೆ, ತುಂಬ ಸಿಂಪಲಾಗಿ ಮಾಡಿದ್ದೀರಾ ನೀವು.
ಹ್ಞೂ,
ಗ್ರೇವಿ ಅಂದರೆ ಏನೇನೋ ಮಾಡಬೇಕು, ಕ್ಯಾಶ್ಯೂ ಹಾಕಬೇಕು, ಅದು ಇದು ಅಂತ ಏನೇನೋ ಇರುತ್ತೆ. ಇಲ್ಲ, ಇಷ್ಟೇ ಕಡಿಮೆ ಏನದು ಅವಧಿಯಲ್ಲಿ ಕಡಿಮೆ ಸಾಮಗ್ರಿಗಳಲ್ಲಿ ಬಹಳ ರುಚಿಯಾಗಿದೆ.
Thanks.
ತುಂಬ ಟೇಸ್ಟಾಗಿ ಮಾಡಿದ್ದೀರಾ. ಸೌತೆಕಾಯಿ ಪಾಯಸ ನಾನು ಹೇಳ್ದಂಗೆ ನಾನು ತಿಂದಿಲ್ಲ, ಫಸ್ಟ್ ಟೈಮ್ ಪಾಯಸ ಟೇಸ್ಟ್ ಮಾಡೋದು. ಬಿಸಿನೇ ಇದೆ. ಇದು ರುಚಿಯಾಗಿ ಮಾಡಿದ್ದೀರಾ. ಸೌತೆಕಾಯ್ದು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹ್ಞೂ
ಮತ್ತು ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕಿದ್ದೀರಾ, ನನಗಿಷ್ಟ ಆಯಿತು. ತುಂಬ ಸಿಹಿ ಸಿಹಿ ಇಲ್ಲ, ನಂಗೆ ಸಿಹಿ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ.
ಹ್ಞೂ, ನನಗೂ ತಿನ್ನೋಕ್ಕಾಗಲ್ಲ, ಅದಕ್ಕೆ ಕಡಿಮೆ ಹಾಕಿದ್ದು.
ಹೌದಾ ಅಂದ್ಕೊಂಡೆ, ನೀವು ಸಹ ಕಡಿಮೆ ಹಾಕಿದ್ದೀರಾ. ಒಂಥರ ವಿಭಿನ್ನವಾಗಿದೆ, Regular ಆಗಿ ಪಾಯಸಕ್ಕಿಂತ ಒಂದು ಬೇರೆ ರೀತಿಯಲ್ಲಿದೆ.
Thanks.
ಸ್ವಲ್ಪ ಸೌತೆಕಾಯಿ ಒಂಥರ ಹಾಫ್ ಬಾಯ್ಲ್ ಥರ ಆಗಿದೆ, ತುಂಬ ಬೇಯಲಿಲ್ಲ, ಅದೊಂಚೂರು ಕ್ರಂಚಿ ಫೀಲ್ ಕೂಡ ಕೊಡುತ್ತೆ.
ಹ್ಞೂ,
ತುಂಬ ರುಚಿಯಾದ ಎರಡು ಅಡುಗೆಗಳನ್ನು ಇವತ್ತು ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ನಮ್ಮ ಬಸವ ವಾಹಿನಿ ಕಡೆಯಿಂದ ನಿಮಗೊಂದು ನೆನಪಿನ ಕಾಣಿಕೆ.
Thank you.
ನಮ್ಮ ಖಾನಾವಳಿಗೆ ಬಂದು ಎರಡು ಅಡುಗೆಗಳನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಸ್ಕಾರ. ನನಗೂ ತುಂಬ ಖುಷಿಯಾಯಿತು, ಇದು ಮೂರನೇ ಟೈಮ್ ಬರ್ತಾ ಇರೋದು ನಾನು ಬಸವ ಚಾನಲ್ಲಿಗೆ, ಖಾನಾವಳಿಗೆ. ತುಂಬ ಖುಷಿಯಾಯಿತು. ನಿಮಗೆ, ನಿಮ್ಮ ತಂಡದವರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ತುಂಬ ಸಹಕಾರ ಕೊಡ್ತೀರಾ ರೆಸಿಪಿ ಮಾಡಬೇಕಾದ್ರೆ, ತುಂಬ ಖುಷಿ ಕೊಟ್ಟಿದೆ. Thanks. ನನ್ನ ಮಗನೂ ಎಂಜಾಯ್ ಮಾಡ್ದ.
ಓಕೆ, ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.